ಹಳ್ಳಿಯ ಕಿಲಾಡಿ ಜಗತ್ತು ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಎಸ್, ಹಳ್ಳಿ ಮನೆ ಕೆಲಸ ಮಾಡ್ತಾಯಿದ್ದೀವಿ. ಆಲ್ರೆಡಿ ಆರ್ಚ್ ಮಾಡೋಕ್ಕೆ ಪ್ಯಾಸೇಜ್ ಬಿಟ್ಟಿದ್ವಿ. ಇವು ಆರ್ಚನ್ನ ಮೆತ್ಕೊತಾ ಇದ್ದೀವಿ. ಆಲ್ರೆಡಿ ಎಂಡೆಯಲ್ಲಿ ಕಟ್ಕೊಂಡು ಒಂದೆರಡು ರಾಡ್ ತಗೊಂಡು ಕಟ್ಕೊಂಡು ಎಂಡೆ ಇಟ್ಕೊತ ಬಂದರೆ, ಎಂಡೆ ಅಂಟಿಸ್ಕೊತ ಬಂದರೆ ಒಂದು ಶೇಪ್ ಬರ್ತಾ ಹೋಗುತ್ತೆ. ನಮ್ಗೆ ಯಾವ ಥರ ಬೇಕಾ ಶೇಪ್ನ ಮೊದಲೇ ಪ್ಲ್ಯಾನ್ ಮಾಡ್ಕೊಂಡು ಕೆಲಸ ಮಾಡತಕ್ಕದ್ದು. ಆಲ್ರೆಡಿ ಮಡ್ಡಿ ಹೊಡೆದಿವಿ ಆರ್ಚಿಗೆ, ಶೇಪು ಆರ್ಚ್ ಶೇಪು ಆಲ್ರೆಡಿ ತಗೊಂಡಿದ್ದೀವಿ. ಎಸ್, ನೀಟಾಗಿ ಮಡ್ಡಿ ಹೊಡ್ಕೊಂಡು ಫಸ್ಟ್ ಸ್ಟ್ರಾಂಗ್ ಮಡ್ಡಿ ಹೊಡೆದು ಅದ್ಮೇಲೆ ಉಪ್ಪಿಟ್ಟು ಮಡ್ಡಿ ಹೊಡಿತಾ ಬಂದರೆ ಸ್ವಲ್ಪ ಜಾಸ್ತಿ ದಪ್ಪ ಬಂದರೂ ಸಹ ಮಡ್ಡಿ ನಿಲ್ಲುತ್ತೆ. ಪ್ಲ್ಯಾನಿಂಗ್ ಮೊದಲೇ ಇರಬೇಕು. ಯಾವ ಥರ ಪೇಪರ್ ಕಟ್ಟಿಂಗಲ್ಲಿ ಯಾವ ಥರ ನಾವು ಡಿಸೈನ್ ಮಾಡ್ಕೊಂಡಿರ್ತೀವೋ ಅದೇ ಥರ ಬರೋ ಥರ ಎರಡು ಎರಡೂ ಸಹ ಎರಡೂ ಕಡೆ ಆರ್ಚನ್ನ ಕೆಲಸ ಮಾಡ್ತಕ್ಕ ಕೆಲಸ ಮಾಡ್ಬೋದು. ಒಂದು ಕಡೆ ಶೇಪು ಮ ಒಂದು ಥರ ಇರುತ್ತೆ, ಇನ್ನೊಂದು ಕಡೆ ಶೇಪ್ ಇನ್ನೊಂದು ಥರ ಇರುತ್ತಲ್ವ, ಅದಕ್ಕೆ ಪೇಪರ್ನ ಪೇಪರ್ ಕಟ್ಟಿಂಗ್ ಇದ್ದರೆ ಒಂದೇ ಥರ ಶೇಪ್ ಎರಡು ಕಡೆಯೂ ಬರ್ತಾ ಹೋಗುತ್ತೆ. ನೋಡಿ, ಆಲ್ರೆಡಿ ಒಂದು ಕಡೆ ಶೇಪ್ ಆಲ್ರೆಡಿ ಫಿನಿಶಿಂಗ್ ತಗೊಂಡು ಅಲ್ಲಿ ಸಿಮೆಂಟ್ ಪುಡಿ ಎಲ್ಲ ಹಾಕ್ಕೊಂಡು ಹಾಲು ಹಾಲಲ್ಲಿ ಫಿನಿಶಿಂಗ್ ಕೊಡ್ತಿರೋದು, ಮಡ್ಡಿಯಲ್ಲಿ ಫಿನಿಶಿಂಗ್ ತಗೊಂಡು ಇನ್ನೊಂದು ಕಡೆದು ಈಗಿನ ಮಡ್ಡಿ ಹೊಡೆದು ಮಡ್ಡಿಯಲ್ಲಿ ಶೇಪ್ ತಗೊಂತ ಇರೋದು. ಈ ಕಡೆ ಗವಿ ಅಂತ ತಿಪ್ಪನಹಳ್ಳಿ ಅವರು ಸೂಪರ್ ನೀಟ್ನೆಸ್ ಕೆಲಸ, ಫಿನಿಶಿಂಗ್ ಕೆಲಸಕ್ಕೆ ಏಳು ಮಾಡಿಸೋಂಥ ವ್ಯಕ್ತಿ, ಸೂಪರಾಗಿ ಕೊಡ್ತಾರೆ ಫಿನಿಶಿಂಗ್. ನೋಡಿ, ಬ್ರಷ್ ಹಾಕ್ತಿರೋದು ಎಲ್ಲ ತಿಳೆ ಗಿಳೆ ಎಲ್ಲ ಹಚ್ಚಿದ ಮೇಲೆ ನೀಟಾಗಿ ಕರ್ನೆ ಹೊಡೆದ ಮೇಲೆ ಈ ಮಟ್ ಅರ್ಧ ಅಡಿ ಮಟ್ಕೋಲಾಗಿ ಪ್ರತಿಯೊಂದು ಏನು ಸಹ ನೀಟ್ನೆಸ್ಸಾಗಿ ತಗೋಬೇಕು. ಶೇಪ್ ತಗೊಂಡ್ಮೇಲೆ ಒಂದು ಕಡೆಯಿಂದ ನೀಟಾಗಿ ಬ್ರಷ್ ಆಡಿದರೆ ಸಣ್ಣ ಪುಟ್ಟ ಉಳುಕೆ ಏನಾರಿದ್ದರೆ ಎಲ್ಲ ಮುಚ್ಕೊಂಡು ಹೋಗುತ್ತೆ. ನೀಟಾಗಿ ಒಂದೇ ಥರ ಫಿನಿಶಿಂಗ್ ಫಿನಿಶಿಂಗ್ ಕಾಣ್ತಿರುತ್ತೆ. ನೋಡಿ, ಏನು ನೋಡಿ, ಬರೀ ಜಸ್ಟ್ ಕರ್ನೆಲ್ಲೇ ನಾವು ಏನು ಫಿನಿಶಿಂಗ್ ಕೊಟ್ಟಿರೋಂಥದ್ದು. ಪಟ್ಟಿಗಳನ್ನೆಲ್ಲವೂ ಸಹ ಮಟ್ಕೋಲಲ್ಲಿ ಫಿನಿಶಿಂಗ್ ಬಂದರೆ ಈ ಎಸ್ ಥರ ಬಾಗಿದೆಯಲ್ಲ ಅದು ಕರ್ನೆಲ್ಲೇ ಫಿನಿಶಿಂಗ್ ಕೊಡ್ತೀವಿ. ಹಾಂ, ಎರಡು ಕಡೆದು ಸಹ ಕಂಪ್ಲೀಟ್ ಆಯಿತು. ನೋಡಿ, ಆರ್ಚ್ ಫಿನಿಶಿಂಗ್ ಯಾವ ಥರ ಇದೆ ನೋಡಿ, ಚೆನ್ನಾಗಿ ಬಂದಿದೆ ಅಲ್ವಾ? ಚೆನ್ನಾಗಿ ಬಂದಿದ್ದರೆ ವೀಡಿಯೋಕ್ಕೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಮ್ಮ ಹೊಸದಾಗಿ ಸ್ಟಾರ್ಟ್ ಮಾಡಿರೋಂಥ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ.